ನಮಸ್ಕಾರಪ್ಪ, ಎಲ್ಲ ಹೆಂಗದಿರಿ? ನಾನಂತೂ ಸಖತ್ತಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿನಿ. ತುಂಬ ಜನ ನನಗೆ ಕ್ವಶನ್ಸ್ ಮಾಡಿದರು, ಕಮೆಂಟ್ಸ್ ಮಾಡಿದ್ರು ಇನ್ಸ್ಟಾಗ್ರಾಮ್ನಾಗೆ ಕಮೆಂಟ್ಸು, ತುಂಬ ಜನ ಮೆಸೇಜ್ ಕೂಡ ಮಾಡಿದರು. ಬ್ರೋ ನಾನು Swiggy part time job ಮಾಡಬೇಕು ಅಂದ್ಕೊಂಡಿದ್ದೀನಿ ಬ್ರೋ, ಪ್ಲೀಸ್ ಸಪೋರ್ಟ್ ಮಾಡಿ ಬ್ರೋ ಅಂತ ಎಲ್ಲ ಕೇಳಿದರು. ಹೆಂಗೆ ಶುರು ಮಾಡಬೇಕು, ಹೆಂಗೆ ರಿಜಿಸ್ಟರ್ ಮಾಡಬೇಕು, ಏನೇನು ಡಾಕ್ಯುಮೆಂಟ್ ಬೇಕು, Swiggy ಡೆಲಿವರಿ ಬಾಯ್ ಕೆಲಸ ಮಾಡಬೇಕಂದ್ರೆ ಏನೇನು ಅವಶ್ಯಕತೆ ಇದೆ ಅಂತ ಎಲ್ಲ ತುಂಬ ಜನ ಕೇಳಿದ್ರಿ. ಇನ್ನೂ ತುಂಬ ಕ್ವಶನ್ಸ್ ಇದೆ, ಎಲ್ಲ ಕ್ವಶನ್ಸ್ನ ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರ ಪ್ರಶ್ನೆಗೂ ಉತ್ತರ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋ ಎಲ್ಲರೂ ಕನೆಕ್ಟ್ ಆಗಿರ್ರಿ, ಎಲ್ಲ ಕೊನೆ ತನಕ ನೋಡ್ರಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಸ್ಕಿಪ್ ಮಾಡೋದು ಖರೆ ಹೇಳತ್ತೀನಿ, ಅರ್ಥ ಆಗಂಗಿಲ್ಲ. ಸೊ ವಿಡಿಯೋನ ಎಲ್ಲರೂ ಕೊನೆ ತನಕ ನೋಡ್ರಿ, ಓಕೆನಾ? ಈಗ ಡೆಲಿವರಿ ಬಾಯ್ ಕೆಲಸ ಶುರು ಮಾಡ್ಬೇಕಂದ್ರೆ ಫಸ್ಟು ಏನು ಬೇಕು? ಫಸ್ಟ್ ಮೇನ್ ಇಂಪಾರ್ಟೆಂಟ್ ಬೇಕಾಗಿರುವಂಥದ್ದು ಬೈಕ್ ಬೇಕು, ಗಾಡಿ ಬೇಕು. ಬೈಕ್ ಇತ್ತು ಅಂದರೆ ನೀವು Swiggy ಡೆಲಿ ಡೆಲಿವರಿ ಬಾಯ್ ಕೆಲಸ ಶುರು ಮಾಡ್ಬೋದು. ಈಗ ಬೈಕ್ ಇತ್ತು ಅಂತ ಅಂದರೆ ಡಿ ಎಲ್ ಕೂಡ ತುಂಬ ಅವಶ್ಯಕ ಅವಶ್ಯಕ. ಯಾಕಂದರೆ ಡಿ ಎಲ್ ಇಲ್ಲ ಅಂದರೆ ಪೊಲೀಸರು ಏನಾದರೂ ಹಿಡ್ಕೊಂಡ್ರು ಅಂದರೆ ತುಂಬ ಕಷ್ಟ ಆಗ್ತದೆ. ಪೊಲೀಸ್ ಹಿಡ್ಕೊ ಹಿಡ್ಕೊಳ್ಳೋದು ಇರಲಿ, first of all D L ಇಲ್ಲ ಅಂದರೆ ನಿಮ್ಮ ನಿಮ್ಮದು Swiggy ಲಿ ಏನಂತಾರೆ ರಿಜಿಸ್ಟರೇ ಆಗೋದಿಲ್ಲ. ಡಿ ಎಲ್ ಕೇಳ್ತಾರೆ, ಆರ್ ಸಿ ಕಾರ್ಡ್ ಕೇಳ್ತಾರೆ, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್, ಈ ನಾಲ್ಕು ಡಾಕ್ಯುಮೆಂಟು ನಿಮ್ಮ ಹತ್ರ ಇರಲೇಬೇಕು. ಇಲ್ಲ ಅಂದರೆ Swiggy ಡೆಲಿವರಿ ಬಾಯ್ ಕೆಲಸ ಮಾಡೋಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡ್ರ? ಹಂಗೆಲ್ಲ ಏನಿಲ್ಲ. ನಿಮ್ಮ ಹತ್ರ ಗಾಡಿನೂ ಇಲ್ಲ, ಡಿ ಎಲ್ಲು ಇಲ್ಲ ಅಂದರೂ ಕೂಡ ಖಂಡಿತವಾಗ್ಲೂ Swiggy ಡೆಲಿವರಿ ಬಾಯ್ ಕೆಲಸ ಶುರು ಮಾಡ್ಬೋದು. ಫುಲ್ ಟೈಮ್ ಆನ ಮಾಡ್ಬೋದು, ಹಾಫ್ ಪಾರ್ಟ್ ಟೈಮ್ ಆದರೂ ನೀವು ಮಾಡ್ಬೋದು. ಈಗ ಗಾಡಿ ಇಲ್ಲ ಅಂದರೆ ಹೆಂಗ್ ಗುರು ಪಾರ್ಟ್ ಟೈಮ್ Swiggy ಕೆಲಸ ಮಾಡೋಕ್ಕಾಗತ್ತೆ ಅಂತ ನೀವು ಕೇಳ್ಬೋದು. ಗಾಡಿ ಇಲ್ಲ ಅಂದರೂ ಪರವಾಗಿಲ್ಲ, ಡಿ ಎಲ್ ಕೂಡ ಇಲ್ಲ ಅಂದರೂ ಪರವಾಗಿಲ್ಲ. ಗಾಡಿ ಇಲ್ಲ ಅಂದರೆ ರೆಂಟ್ಗೆ Swiggy ಅವರೇ ರೆಂಟ್ಗೆ ಅಂತ ಎಲೆಕ್ಟ್ರಿಕಲ್ ಬೈಕ್ಗಳನ್ನ ಕೊಡ್ತಾರೆ. ಆ ಎಲೆಕ್ಟ್ರಿಕಲ್ ಬೈಕ್ಗಳ ಮುಖಾಂತರ ನೀವು Swiggy ಡೆಲಿವರಿ ಬಾಯ್ ಕೆಲಸನ ಶುರು ಮಾಡ್ಬೋದು. ಆ ಎಲೆಕ್ಟ್ರಿಕಲ್ ಗಾಡಿಗೆ ಡಿ ಎಲ್ಲು ಬೇಕಾಗಿಲ್ಲ, ಡಿ ಎಲ್ ಏನು ಅವಶ್ಯಕತೆ ಇಲ್ಲ. ಡಿ ಎಲ್ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ನಾನು ಹೇಳ್ತಾ ಇರೋದು, ಅದೇನು ಅವಶ್ಯಕತೆ ಇಲ್ಲ. ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂದರೂ ಕೂಡ ಎಲೆಕ್ಟ್ರಿಕಲ್ ಗಾಡಿ ನಿಮಗೆ ರೆಂಟಿಗೆ ಸಿಗ್ತವೆ. ಅವರೇ ಐ ಡಿನ ಕ್ರಿಯೇಟ್ ಮಾಡಿ ಕೊಡ್ತಾರೆ, ಅವರೇ ನಿಮಗೆ ಗಾಡಿನ ರೆಂಟಿಗೆ ಕೊಡ್ತಾರೆ. ಅದು ಆ ಗಾ ಎಲೆಕ್ಟ್ರಿಕಲ್ ಗಾಡಿ ಫುಲ್ ಡೀಟೇಲ್ಸ್ ಬೇಕು ಅಂದರೆ ಇದಕ್ಕೂ ಕೂಡ ಒಂದು ಫುಲ್ ವೀಡಿಯೋ ಮಾಡಿ ಹಾಕ್ತೀನಿ. ಇಲ್ಲೇ ಯಲಹಂಕದಲ್ಲೇ ಡಿಪಾರ್ಟ್ಮೆಂಟ್ಗಳಿವೆ, ಎಲೆಕ್ಟ್ರಿಕ್ ಬೈಕ್ದು ಡಿಪಾರ್ಟ್ಮೆಂಟ್ಗಳಿವೆ. ನಾನು ಅಲ್ಲಿಗೆ ಹೋಗ್ಬಿಟ್ಟು ಎಲೆಕ್ಟ್ರಿಕಲ್ ಬೈಕ್ ಹೆಂಗೆ ರೆಂಟ್ ಹೆಂಗೆ ಹೆಂಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ ಎಲ್ಲದ್ರ ಬಗ್ಗೆ ಕಂಪ್ಲೀಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಗಾಡಿ ಇಲ್ಲ ಅಂದವ್ರಿಗೆ ಮಾತ್ರ ಎಲೆಕ್ಟ್ರಿಕಲ್ ಬೈಕು ರೆಂಟಲ್ಲಿ ತೊಗೊಂಡು ಕೆಲಸ ಮಾಡಬೇಕಾಗತ್ತೆ. ಆ ರೆಂಟಿಗೆ ಹೆಂಗೆ ತೊಗೋಬೇಕು, ಹೆಂಗೆ ರಿಜಿಸ್ಟರ್ ಮಾಡಬೇಕು ಅಂತ ಅದಕ್ಕೂ ಕೂಡ ಮುಂದೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ತಲೆ ಕೆಡಿಸ್ಕೋಬೇಕಾಗಿಲ್ಲ. ಫಸ್ಟು ಗಾಡಿ ಇತ್ತು, ಡಿ ಎಲ್ ಇತ್ತು ಅಂದರೆ ನೀವು ಯಾವ ರೆಂಟಿಗೂ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮದೇ ಸ್ವಂತ ಗಾಡಿ ಇರುತ್ತೆ, ಸ್ವಂತ ಡಿ ಎಲ್ಲು, ಸ್ವಂತ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೊಟ್ಬಿಟ್ಟು ಕೆಲಸನ ಶುರು ಮಾಡ್ಬೋದು. ಈಗ ಸೆಕೆಂಡ್ ಬೇಕಾಗಿರುವಂಥದ್ದು ಗಾಡಿ ಬಿಟ್ಟು ಗಾಡಿ ಜೊತೆಗೆ ಹೆಲ್ಮೆಟು ಕೂಡ ತುಂಬ ಇಂಪಾರ್ಟೆಂಟು. ಯಾಕಂದರೆ ರೋಡ್ ಸೈಡ್ ಟ್ರಾಫಿಕಲ್ಲಿ ಗಾಡಿ ಓಡಿಸ್ತಾ ಇರ್ತೀರ, ಚೂರು ಯಾಮಾರಿದ್ರೂ ಗೊತ್ತಲ್ಲ ಏನಾಗುತ್ತೆ ಅಂತ. ಸೊ ಹೆಲ್ಮೆಟ್ ಕೂಡ ತುಂಬ ಇಂಪಾರ್ಟೆಂಟು. ಹೆಲ್ಮೆಟ್ ಇತ್ತು ಅಂದರೆ ಫಸ್ಟು ಸೇಫ್ಟಿ ಇರುತ್ತೆ, ಸೆಕೆಂಡ್ ಒನ್ನು ಪೊಲೀಸರಿಂದ ಫೈನನ್ನು ಕಾಪಾಡ್ಕೋಬೋದು. ಹೆಲ್ಮೆಟ್ ಇಲ್ಲ ಅಂದರೆ ಒಂದು ಆಕ್ಸಿಡೆಂಟ್ ಆಯಿತು ಅಂದರೆ ಪ್ರಾಬ್ಲಮ್ಮು, ಸೆಕೆಂಡ್ ಒನ್ನು ಪೊಲೀಸರ ಪೊಲೀಸರ ಕೈಯಲ್ಲಿ ಸಿಕ್ಕಾಕೊಂಡ್ರೆ, ಟ್ರಾಫಿಕ್ ಪೊಲೀಸ್ ಏನಾದರೂ ಹಿಡ್ಕೊಂಡ್ರು ಅಂದರೆ ಐದುನೂರು ರೂಪಾಯಿ ಫಿಕ್ಸು. ನೀವು ಮುಂದೆ ಹೋಗ್ತಾ ಇದ್ರು ಹಿಂದೆ ಫೋಟೋ ಹೊಡೆದು ಹಾಕ್ಬಿಡ್ತಾರೆ, ಫೋನ್ ಮುಖಾಂತರ ಕೇಸನ್ನು ರೈಸ್ ಮಾಡಿ ಬಿಟ್ಬಿಡ್ತಾರೆ. ಥರ್ಡ್ ಒನ್ನು ಗಾಡಿ ಆಯಿತು, ಹೆಲ್ಮೆಟ್ ಆಯಿತು. ಥರ್ಡ್ ಒನ್ ಮೇನ್ ಇಂಪಾರ್ಟೆಂಟು, ಗಾಡಿ ಹೆಲ್ಮೆಟು, ಇದ್ರ ಜೊತೆಗೆ ಒಂದು ಸ್ಮಾರ್ಟ್ಫೋನ್ ಕೂಡ ತುಂಬ ಇಂಪಾರ್ಟೆಂಟು. ಸ್ಮಾರ್ಟ್ಫೋನ್ ಅಂದರೆ ಒಂದು ಒಳ್ಳೆ ಸ್ಮಾರ್ಟ್ಫೋನ್ ಇರಬೇಕು, ಚೆನ್ನಾಗಿ ಯೂಸ್ ಆಗಿ ಆಗಬೇಕು, ಹ್ಯಾಂಗ್ ಆಗಬಾರ್ದು, ಹೀಟ್ ಆಗಬಾರ್ದು, ಚಾರ್ಜಿಂಗೇ ನಿಲ್ ನಿಲ್ಲಲ್ವಲ್ಲ ಅಂಥ ಫೋನ್ ಇತ್ತು ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಒಂದು ಒಳ್ಳೆ ಪರ್ಫೆಕ್ಟ್ ಆಗಿರುವಂಥ ಒಳ್ಳೆ ವರ್ಕೇಬಲ್ ಫೋನ್ ಇರಬೇಕು, ಗಾಡಿ ಇರಬೇಕು, ಹೆಲ್ಮೆಟ್ ಇರಬೇಕು. ನಾಲ್ಕನೇದು ಏನು ಬೇಕು ಒಬ್ಬ ಡೆಲಿವರಿ ಬಾಯ್ಗೆ? ಮೊಬೈಲ್ ಬಿಟ್ಟರೆ ಪವರ್ ಬ್ಯಾಂಕು. ಪವರ್ ಬ್ಯಾಂಕು ಕೂಡ ತುಂಬ ಇಂಪಾರ್ಟೆಂಟು. ಪಾರ್ಟ್ ಟೈಮ್ ಮಾಡ್ತೀರ ಅಂದರೆ ಪವರ್ ಬ್ಯಾಂಕ್ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಬ್ಯಾಟ್ರಿ ಪ್ಯಾಕಪ್ ಅಂತೂ ಚೆನ್ನಾಗಿ ಕೊಡ್ತಾಯಿದ್ದೀನಿ. ಇವಾಗಿನ ಆ್ಯಂಡ್ರಾಯ್ಡ್ ಫೋನ್ಗಳಿಗೆ ಆರಾರು ಸಾವಿರ ಐದೈದು ಸಾವಿರ ಬ್ಯಾಟ್ರಿ ಬರುತ್ತೆ, ಬ್ಯಾಟ್ರಿ ಪ್ಯಾಕಪ್ ಬರುತ್ತೆ. ಒಂದು ಸಲ ಫುಲ್ ಮಾಡ್ಕೊಂಡು ಹೋದರೆ ಪಾರ್ಟ್ ಟೈಮ್ ನಾಲ್ಕು ನಾಲ್ಕೂವರೆ ಅವರಲ್ಲಿ ಮುಗಿಸ್ಕೋಬೋದು. ಫುಲ್ ಮಾಡ್ಕೊಂಡು ಹೋದರೆ ಅಂದರೆ ಅರವತ್ತು ಎಪ್ಪತ್ತು ಪರ್ಸೆಂಟ್ ಖಾಲಿ ಆಗುತ್ತೆ ಮೊಬೈಲ್ ಚಾರ್ಜಿಂಗು. ನಿಮ್ಮ ಚಾರ್ಜಿಂಗ್ ಮತ್ತೆ ಮತ್ತೆ ಚಾರ್ಜಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ಫುಲ್ ಟೈಮ್ ಮಾಡ್ತೀನಿ ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪವರ್ ಬ್ಯಾಂಕ್ ಬೇಕೇ ಬೇಕು. ಯಾಕಂದರೆ ಇವಾಗಿನ ಆ್ಯಂಡ್ರಾಯ್ಡ್ ಫೋನು ನಾಲ್ಕು ಐದು ಆರು ಅವರ್ಗಿಂತ ಜಾಸ್ತಿ ಬ್ಯಾಟ್ರಿ ಪ್ಯಾಕಪ್ ಬರಲ್ಲ. So power bank any time carry ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ಯಾಕಂದರೆ ಬೆಳಗ್ಗೆ ನೀವು ಹತ್ತು ಗಂಟೆ ಶುರು ಮಾಡ್ತೀನಿ, ರಾತ್ರಿ ಹತ್ತು ಗಂಟೆ ಮುಗಿಸ್ತೀನಿ ಅಂದರೆ ಅಲ್ಲಿಗೆ ಹನ್ನೆರಡು ಅವರ್ ಆಯಿತು. ಹನ್ನೆರಡು ಅವರಲ್ಲಿ ಮಿನಿಮಮ್ ಎರಡು ಸಲ ನಿಮ್ಮ ಮೊಬೈಲ್ ಚಾರ್ಜ್ ಮಾಡಬೇಕಾಗಿರುತ್ತೆ. ಸೊ ಅದಕ್ಕೆ ಪವರ್ ಬ್ಯಾಂಕು ತುಂಬ ಇಂಪಾರ್ಟೆಂಟು. ಅದು ಬಿಟ್ಟರೆ ಐದನೇದು ಪವರ್ ಬ್ಯಾಂಕ್ ಜೊತೆಗೆ ಒಂದು ಬ್ಲೂಟೂತ್ ಕೂಡ ತುಂಬ ಇಂಪಾರ್ಟೆಂಟು. ಬ್ಲೂಟೂತ್ ಯಾಕಂತೀರ, ನಿಮ್ಮ ಮೊಬೈಲನ್ನು ಸ್ಟ್ಯಾಂಡ್ಗೆ ಹಾಕಿರ್ತೀರ, ಸ್ಟ್ಯಾಂಡಿಂದ ಪದೇ ಪದೇ ತೆಗೆದು ಕಿವಿಗೆ ಇಟ್ಕೊಂಡು ಒಂದು ಕಿವಿ ನೋವುತ್ತೆ, ಎರಡನೇದು ಮೊಬೈಲ್ ಹಾಳಾಗತ್ತೆ ಇಟ್ಕೊಂಡು ಇಟ್ಕೊಂಡು, ಮೂರನೇದು ಹೆಲ್ಮೆಟ್ ಕೂಡ ಹಾಳಾಗುತ್ತೆ. ಇಷ್ಟೆಲ್ಲ ಪ್ರಾಬ್ಲಮ್ನ ನೀವು ಫೇಸ್ ಮಾಡಬೇಕಾಗತ್ತೆ. ಅದಕ್ಕಿಂತ ಮುನ್ನೂರು ನಾನ್ನೂರು ರೂಪಾಯಿಗೆ ಚೈನಾ ಸೆಟ್ ಬ್ಲೂಟೂತ್ಗಳು ಸಿಗ್ತವೆ. ಆ ಬ್ಲೂಟೂತನ್ನು ನೀವು ಪರ್ಚೇಸ್ ಮಾಡಿಕೊಂಡು ಕೆಲಸ ಮಾಡ್ಬೋದು. ಓಕೆ, ಈಗ ಗಾಡಿ ಆಯಿತು, ಹೆಲ್ಮೆಟ್ ಆಯಿತು, ಮೊಬೈಲ್ ಆಯಿತು, ಪವರ್ ಬ್ಯಾಂಕ್ ಆಯಿತು, ಬ್ಲೂಟೂತ್ ಆಯಿತು. ಈ ಐದು ಮಾತ್ರ ತುಂಬ ಇಂಪಾರ್ಟೆಂಟು. ಪಾರ್ಟ್ ಟೈಮ್ ಆದರೂ ಮಾಡಿ, ಫುಲ್ ಟೈಮ್ ಆದರೂ ಮಾಡಿ. ಪಾರ್ಟ್ ಟೈಮ್ ಮಾಡಿದ್ರೆ ಪವರ್ ಬ್ಯಾಂಕ್ ಅವಶ್ಯಕತೆ ಇಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪವರ್ ಬ್ಯಾಂಕ್ ಅವಶ್ಯಕತೆ ಇಲ್ಲ, ಸರಿನಾ? ಫುಲ್ ಟೈಮ್ ಮಾಡ್ತೀನಿ ಅಂದರೆ ಪವರ್ ಬ್ಯಾಂಕ್ ಬೇಕೇ ಬೇಕು. ಈಗ ನೆಕ್ಸ್ಟ್ ಏನು ಇಂಪಾರ್ಟೆಂಟು, ಈ ಐದು ಐಟಮ್ನ ಬಿಟ್ಟು ಬೇರೆ ಏನು ಬೇಕು ನಿಮ್ಮ ಪ್ರಕಾರ? ಏನು ಬೇಕಾಗಿರ್ಬೋದು? ಏನು ಬೇಡ. ಇಷ್ಟಿತ್ತು ಅಂದರೆ ನೀವು hundred percent delivery boy part time or full time ಜಾಬನ್ನು ಶುರು ಮಾಡ್ಬೋದು. ಈಗ ನಾನು ಕೂಡ ಒಬ್ಬ ಡೆಲಿವರಿ ಬಾಯ್ ಅಲ್ವಾ? ನಾನು ಡೆಲಿವರಿ ಬಾಯ್ ಆಗಿ ಒಂದು ಸುಮಾರು ಒಂದು ಎಂಟು ತಿಂಗಳಿಂದ ನಾನು ಡೆಲಿವರಿ ಬಾಯ್ ಕೆಲಸ ಮಾಡ್ತಾಯಿದ್ದೀನಿ. ನಾನು ನನ್ನ Swiggy ಬ್ಯಾಗಲ್ಲಿ ಏನೇನು ಕ್ಯಾರಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ಒಂದು ನಿಮಿಷ ರೀ.
ಓಕೆ, ಈಗ ಇದು ನನ್ನ ಹೆಲ್ಮೆಟು. ಒಂದು ಒಳ್ಳೆ ಕ್ವಾಲಿಟಿ ಹೆಲ್ಮೆಟ್ನ ತಗೊಳ್ಳಿ, ಯಾಕಂದರೆ ಸೇಫ್ಟಿ ತುಂಬ ಇಂಪಾರ್ಟೆಂಟು. ಸೊ ಒಳ್ಳೆ ಹೆಲ್ಮೆ ಒಳ್ಳೆ ಒಳ್ಳೆ ಕ್ವಾಲಿಟಿ ಹೆಲ್ಮೆಟ್ ಇತ್ತು ಅಂದರೆ ಬೆಟರು, ಓಕೆನಾ? ನಾನು YouTube YouTube channel logo, Instagram logo, ನನ್ನ ಯೂಟ್ಯೂಬ್ ಚಾನಲ್ ಹೆಸರು ವಿತ್ ಇನ್ಸ್ಟಾಗ್ರಾಮ್ ಹೆಸರು ಸೇಮ್ ಇದೆ ಎರಡಕ್ಕೂ, ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ಗೆ. ಹೋಗ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ ವೀಡಿಯೋ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹೆಲ್ಮೆಟ್ನ ಈ ಕಡೆ ಇಟ್ಕೊಳ್ಳೋಣ. ಹೆಲ್ಮೆಟು ಇದು ನನ್ನ Swiggy ಬ್ಯಾಗು, ಓಕೆನಾ? ಈ Swiggy ಬ್ಯಾಗ್ ಒಳಗೆ ಏನಿದೆ ಓಪನ್ ಮಾಡಿದ್ನಾ? ಫಸ್ಟು ನೋಡಿ, ನಾನು ಪಾರ್ಟ್ ಟೈಮ್ ಜಾಬ್ ಮಾಡಿ ಜಾಬ್ ಮಾಡ್ತೀನಿ ನೈಟಲ್ಲಿ. ಸೊ ಅದಕ್ಕೆ ನನಗೆ ಈ ಜಾಕೆಟು ತುಂಬ ಇಂಪಾರ್ಟೆಂಟು. ಈ ಜಾಕೆಟ್ನ ನಾನು ಯಾವಾಗಲೂ ಮೇಂಟೈನ್ ಮಾಡ್ಕೊಂಡು ಇಟ್ಕೋತೀನಿ. ಇದು ಬಿಟ್ಟರೆ ಈ ರೆನ್ಕೋಟು, ಈ ರೆನ್ಕೋಟ್ ಕೂಡ ಯಾವಾಗಲೂ ನನ್ನ ಬ್ಯಾಗಲ್ಲಿ, ಎರಡು ಎರಡೂ ನನ್ನ ಬ್ಯಾಗಲ್ಲಿ ಯಾವಾಗಲೂ ಇರ್ತವೆ. ಯಾಕಂದರೆ ಯಾವಾಗ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಈ ವೆದರು ಯಾವಾಗ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇವೆರಡಾಯಿತು. ಇದು ಬಿಟ್ಟರೆ ಒಂದು ಒಳ್ಳೆ ಕ್ವಾಲಿಟಿ ಬ್ಲೂಟೂತ್, ಒನ್ ಪ್ಲಸ್ ಬ್ಲೂಟೂತನ್ನು ನಾನು ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ನೆಕ್ಸ್ಟ್ ಏನಿದೆ ತೋರಿಸ್ತೀನಿ ನಿಮಗೆ. ಪವರ್ ಬ್ಯಾಂಕ್ ಅಂತ ಹೇಳಿದೆ. ಪವರ್ ಬ್ಯಾಂಕು, ಕೇಬಲು, ನಂದು ಐಫೋನ್ ಮೊಬೈಲ್ ಒಂದಿದೆ, ಆಮೇಲೆ ನಾರ್ಮಲ್ ಪಿನ್ ಓಪೋ ಮೊಬೈಲ್ ಒಂದಿದೆ. ಈ ಎರಡನ್ನೂ ನಾನು ಮೇಂಟೈನ್ ಮಾಡ್ತೀನಿ. ಇದ್ರ ಜೊತೆಗೆ ಚಿಕ್ಕದು type C power bank cable ಕೂಡ ನಾನು ಮೇಂಟೈನ್ ಮಾಡ್ಕೋತೀನಿ. ಯಾಕಂದರೆ ಇದೇ ನನಗೆ ಕೆಲ್ಸಕ್ಕೆ ಬರೋಲ್ಲ, ಯಾಕಂದರೆ ನನ್ನ ಹತ್ರ ಈ ಫೋನ್ ಇಲ್ಲ, ಈ ಪಿನ್ ಫೋನ್ ಇಲ್ಲ. ಸೊ ಯಾರಾದರೂ ಡೆಲಿವರಿ ಬಾಯ್ಗಳು, ತುಂಬ ಡೆಲಿವರಿ ಬಾಯ್ಗಳು ನೋಡ್ತೀನಿ ನಾನು, ರೋಡ್ ಸೈಡ್ ಚಾರ್ಜಿಂಗ್ ಖಾಲಿ ಆಗ್ಬಿಟ್ಟು ನಿಂತ್ಕೊಂಡಿರ್ತಾರೆ. ನನಗೆ ಒಂದೆರಡು ಸಲ ಫೇಸ್ ಮಾಡಬೇಕಾಗಿತ್ತು ಆ ಪ್ರಾಬ್ಲಮು. ಬೇರೆ ಡೆಲಿವರಿ ಬಾಯ್ ಜೊತೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ಪಿನ್ನನ್ನು ಮೇಂಟೈನ್ ಮಾಡ್ಕೊಳ್ತಾ ಇದ್ದೀನಿ. ಮೂರು ಪಿನ್ ನನ್ನ ಹತ್ರ ಇದೆ, ಮೂರು ಪಿನ್ನು ಯೂಸ್ ಮಾಡ್ಕೋಬೋದು, ಓಕೆನಾ? ಈ ಒಂದು, ಎರಡು, ಇದು ಕೇಬಲ್ಗಳು, ಪವರ್ ಬ್ಯಾಂಕು, ಬ್ಲೂಟೂತು, ಈ ಬ್ಯಾಗು, ಹೆಲ್ಮೆಟು ವಿತ್ ಈ ಟೀ ಶರ್ಟು. ಈಗ ನಿಮ್ಮ ಮನಸ್ಸಲ್ಲೆಲ್ಲ ಡೌಟ್ಗಳು ಬರ್ಬೋದು. ಈ ಟೀ ಶರ್ಟು ಆಮೇಲೆ ಈ ಬ್ಯಾಗ್ ಇದೆಯಲ್ಲ, Swiggy ಬ್ಯಾಗು, ಇವೆಲ್ಲ ಹೆಂಗೆ ತೊಗೋಬೇಕು ಬ್ರೋ, ಎಲ್ಲಿಂದ ತೊಗೋಬೇಕು, ಎಲ್ಲಿ ಪರ್ಚೇಸ್ ಮಾಡಬೇಕು ಅಂತ ನೀವೆಲ್ಲ ಕೇಳ್ಬೋದು. ಎಲ್ಲೂ ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. Delivery sorry Swiggy bag with ಎರಡು ಟೀ ಶರ್ಟು. ನೀವೇನಾದರೂ Swiggy ಲಿ ನಿಮ್ಮ Aadhaar card, PAN card, D L, R C card ಹಾಕ್ಬಿಟ್ಟು ರಿಜಿಸ್ಟರ್ ಮಾಡಿದ್ರಿ, ಫಸ್ಟ್ ಆರ್ಡರ್ನ ಅಂದರೆ ಡ್ಯೂಟಿಗೆ ಹೋಗ್ತೀರಾ, ಫಸ್ಟೇ ಬಂದಿರೋ ಫಸ್ಟ್ ಆರ್ಡರ್ನ ನೀವು ಡೆಲಿವರ್ ಮಾಡಿದ ತಕ್ಷಣ ನಿಮ್ಮ ಹೆಸರಲ್ಲಿ ಒಂದು ಬ್ಯಾಗು, ಎರಡು ಟೀ ಶರ್ಟ್ಗಳು ರಿಜಿಸ್ಟರ್ ಆಗುತ್ತೆ. ನಿಮ್ಮ ಮನೆ ಅಡ್ರೆಸ್ಗೆ ಡೆಲಿವರಿ ಸಾರಿ ಈ ಬ್ಯಾಗು ಮತ್ತು ಟೀ ಶರ್ಟ್ ಬರುತ್ತೆ. ನನ್ನ ಪ್ರಕಾರ ಮನೆಗೆ ಬರಲ್ಲ, ಆಫೀಸ್ ಇರುತ್ತೆ, ಪಾರ್ಸಲ್ ಆಫೀಸು, ಪಾರ್ಸಲ್ ಆಫೀಸಿಗೆ ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ತೊಗೋಬೇಕಾಗಿರುತ್ತೆ. ನನಗೂ ಕೂಡ ಪಾರ್ಸಲ್ ಆಫೀಸಿಗೆ ಬಂದಿತ್ತು, ನಾನು ಅಲ್ಲಿ ಹೋಗ್ಬಿಟ್ಟು ತೊಗೊಂಡಿದ್ದೆ. ಯಾರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಎಲ್ಲ ರೀತಿಯಲ್ಲಿ Swiggy ಲಿ ಕೆಲಸ, Swiggy ನೇ ಅಂತಲ್ಲ, Swiggy, ಝೊಮ್ಯಾಟೊ ಯಾವುದ್ರಲ್ಲಿ ಕೆಲಸ ಮಾಡಿದ್ರು ಎಲ್ಲ ರೀತಿಯ ಸೌಲಭ್ಯಗಳು ಇವೆ. ಈಗ ಕ್ವಶನ್ಸ್ ಕಡೆ ಹೋಗೋಣ, ಓಕೆನಾ? ಈಗ ಕ್ವಶನ್ ನಂಬರ್ ಒನ್ನು, ಓಕೆನಾ? ಬ್ರೋ, Swiggy ಕೆಲಸ ತುಂಬ ಕಷ್ಟ ಅಂತ ಹೇಳ್ತಾರೆ, ನಿಜಾನ ಸುಳ್ಳ?
ಈಗ ಈ ಪ್ರಶ್ನೆಗೆ ನಾನು ಏನು ಉತ್ತರ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಈಗ ಯಾವುದೇ ಒಂದು ಕೆಲಸ ಮಾಡೋಕೆ ನೀವು ಹೊರಟಿದ್ದೀರ ಅಂದರೆ ಆ ಕೆಲಸದ ಮೇಲೆ ಆಸಕ್ತಿ ಇತ್ತು ಅಂದರೆ ನೀವು ಮಾಡುವಂಥ ಯಾವುದೇ ಕೆಲಸ ಆಗಿರಲಿ ನಿಮಗೆ ಕಷ್ಟ ಅಂತ ಅನಿಸಲ್ಲ, ಓಕೆನಾ? ಕ ಈಗ ನೀವು ನನಗೆ ಕೇಳ್ಬೋದು, ಬ್ರೋ ನೀವು ಹೇಳಿ ಕೆಸ್ ಕೆಲಸ ಕಷ್ಟನ ಸುಲಭನ ಅಂತ ನೀವು ನನಗೆ ಕೇಳ್ಬೋದು. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಕೆಲಸ ತುಂಬ ಕಷ್ಟ. ಯಾಕಂದರೆ ಪರ್ಫೆಕ್ಟಾಗಿ ಗಾಡಿ ಓಡ್ಸೋಕ್ಕೆ ಬರಬೇಕು. ನನಗಂತೂ ಗಾಡಿ ಓಡ್ಸೋಕ್ಕೆ ಬರುತ್ತೆ, ಆದರೂ ಹೇಳೋಕ್ಕಾಗಲ್ಲ. ಟ್ರಾಫಿಕ್ಕು ನಾನು ಸರಿಯಾಗಿದ್ದರೂ ಕೂಡ ಹಿಂದೆ ಒಂದು ಹೆಂಗಿರ್ತಾನೋ ಅಂತ ಯಾರಿಗೆ ಗೊತ್ತು. ಸೊ ಅದಕ್ಕೆ ಗಾಡಿ ಪರ್ಫೆಕ್ಟಾಗಿ ಓಡ್ಸೋಕ್ಕೆ ಬರಬೇಕು, ಲಾಂಗ್ ಟೈಮ್ ಗಾಡಿ ಓಡಿಸೋಂಥ ಪ್ರಾಕ್ಟೀಸ್ ಇರಬೇಕು. ಇಲ್ಲಾಂದರೆ ಮೈಕೈ ನೋವು ಬರುತ್ತೆ. ಮೈಕೈ ನೋವನ್ನು ಕೂಡ ಫೇಸ್ ಮಾಡಬೇಕಾಗತ್ತೆ. ಎರಡು ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗಿರುತ್ತೆ. ಸೊ ಆದಷ್ಟು ಗಾಡಿ ಪರ್ಫೆಕ್ಟಾಗಿ ಓಡಿಸೋದು ಬರಬೇಕು, ಆಮೇಲೆ ಲಾಂಗ್ ಟೈಮ್ ಗಾಡಿ ಓಡಿಸುವಂಥ ಅಭ್ಯಾಸ ಇರಬೇಕು. ಆವಾಗ ನಿಮಗೆ ಈ ಕೆಲಸ ತುಂಬ ಈಸಿ ಅನಿಸುತ್ತೆ. ಕ್ವಶನ್ ನಂಬರ್ ಟು, ಬ್ರೋ Swiggy ಯಲ್ಲಿ ಒಂದು ಆರ್ಡರ್ ಡೆಲಿವರಿ ಮಾಡಿದ್ರೆ ಎಷ್ಟು ಅಮೌಂಟ್ ಕೊಡ್ತಾರೆ? ಈ ಕ್ವಶನ್ಸು ತುಂಬ ಅಂದರೆ ತುಂಬ ಜನ ಕೇಳಿದ್ದಾರೆ. ಈ ಕ್ವಶನ್ಸ್ಗೆ ಆನ್ಸರು ಲಾಸ್ಟಲ್ಲಿ ಮಾಡ್ತೇನೆ, ಸ್ಟೆಪ್ ಬೈ ಸ್ಟೆಪ್. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸಿ ಹೇಳ್ಬೇಕು. ಕಮ್ಮಿ ಅಂದರೆ ಒಂದು ಎರಡು ಮೂರು ನಿಮಿಷ ತಗೊಳುತ್ತೆ, ಈಗ ಹೇಳೋಕ್ಕಾಗಲ್ಲ, ಲಾಸ್ಟಲ್ಲಿ ಹೇಳ್ತೇನೆ, ಓಕೆನಾ? ನೆಕ್ಸ್ಟ್ ಕ್ವಶನ್ ಕಡೆ ಹೋಗೋಣ. ಬ್ರೋ ನೀವು ಸಾರಿ ಒನ್ ಸೆಕೆಂಡ್ ಇರಿ. ಬ್ರೋ Swiggy ಕೆಲಸ ಮಾಡಿದರೆ ಬೆನ್ನು ಪೇನ್, ಬೆನ್ನು ನೋವು ಬರುತ್ತಾ? ಬರುತ್ತೆ ಅಂತ ಹೇಳ್ತಾರೆ, ನಿಜಾನ ಅಂತ. ಖಂಡಿತವಾಗ್ಲೂ ಬೆನ್ನು ನೋವು ಬರುತ್ತೆ ಬ್ರೋ. ಪಾರ್ಟ್ ಟೈಮ್ ಮಾಡಿದ್ರೆ ಬರಲ್ಲ, ಯಾಕಂದರೆ ನಾಲ್ಕು ಅವರ್ ಪಾರ್ಟ್ ಟೈಮ್ ಇರುತ್ತೆ. ನಾಲ್ಕು ಅವರ್ ನಾನು ಮಾಡ್ತೀನಿ, ನನಗೆ ಇಲ್ಲಿವರೆಗೂ ಪಾರ್ಟ್ ಟೈಮ್ ಮಾಡೋದ್ರಿಂದ ಬೆನ್ನು ನೋವು ಬಂದಿಲ್ಲ, ಸರಿನಾ? ಫುಲ್ ಟೈಮ್ ಮಾಡೋರಿಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಬರುತ್ತೆ. ಯಾಕಂದರೆ ಕಮ್ಮಿ ಅಂದರೂ ದಿನಕ್ಕೆ ಇನ್ನೂರಿಂದ ಇನ್ನೂರೈವತ್ತು ಕಿಲೋಮೀಟ್ರ್ ಗಾಡಿ ಓಡಿಸ್ಬೇಕಾಗಿರುತ್ತೆ. ಫುಲ್ ಟೈಮ್ ಮಾಡ್ತೀರಲ್ಲ, ಕಮ್ಮಿ ಅಂದರೂ ಕಮ್ಮಿ ಒನ್ ಏಯ್ಟಿ ಕಿಲೋಮೀಟರ್ ಮೇಲೇ ಆಗೋದು ರೀಡಿಂಗು. ಒನ್ ಏಯ್ಟಿ ಕಿಲೋಮೀಟರ್ ಮೇಲೇ ಗಾಡಿ ಓಡಿಸ್ಬೇಕು ದಿನಕ್ಕೆ. ಹೈವೇ ಇತ್ತು ಅಂದರೆ ಏನು ಬೆನ್ನೋವು ಏನೂ ಬರಲ್ಲ, ಬಟ್ ಟ್ರಾಫಿಕಲ್ಲಿ ಇಳಿಯೋದು, ಹತ್ತೋದು, ನಿಲ್ಲಿಸೋದು, ತಿರ್ಗಾ ಮೂವ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಬೆನ್ನೋವು ಬರುತ್ತೆ, ಹೋಗ್ತಾ ಹೋಗ್ತಾ ಅದನ್ನು ಕೂಡ ರೂಢಿ ಆಗುತ್ತೆ. ಕ್ವಶನ್ ನಂಬರ್ ಫೋರ್ ಕಡೆ ಹೋಗೋಣ. ಕ್ವಶನ್ ನಂಬರ್ ಫೋರು, ಬ್ರೋ ನೀವು ಫುಲ್ ಟೈಮ್ Swiggy ಮಾಡ್ತೀರಾ ಅಥವಾ ಪಾರ್ಟ್ ಟೈಮ್ Swiggy ಮಾಡ್ತೀರಾ? ನಾನು ಆವಾಗಲೇ ಹೇಳಿದ್ದೆ ಪಾರ್ಟ್ ಟೈಮ್ ಮಾಡ್ತೇನೆ ಅಂತ. ಇನ್ನೊಂದು ಸಲ ಹೇಳ್ತೀನಿ, ನಾನು ಮಾಡೋದು ಪಾರ್ಟ್ ಟೈಮ್ ವರ್ಕು. ಟೈಮಿಂಗ್ಸ್ ಹೇಳೋದಾದರೆ ಸಾಯಂಕಾಲ ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಹದಿನೈದು ನಿಮಿಷ ತನಕ ಮಾಡ್ತೀನಿ, ಓಕೆನಾ? ಕ್ಲಿಯರೆನ್ಸ್ ಸಿಗ್ತಾ? ಓಕೆ. ಕ್ವಶನ್ ನಂಬರ್ ಫೈವ್ ಕಡೆ ಹೋಗೋಣ. ಬ್ರೋ ನೀವು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಮಾಡ್ತೀರಾ? ಆಲ್ರೆಡಿ ಹೇಳಿದೆ ಈಗ ನಾನು ಕ್ವಶನ್ ನಂಬರ್ ಫೈವ್ ಹೇಳಿದೆ. ಸಿಕ್ಸು, ಬ್ರೋ ಡೆಲಿವರಿ ಲೇಟಾಗಿ ಕೊಟ್ಟರೆ ಕಸ್ಟಮರ್ಸು ಏನಿದು ಕಸ್ಟಮರ್ಸು ಬೈತಾರೆ ಅಥವಾ ಆಮೇಲೆ ಅಮೌಂಟು ಕೂಡ ಕಮ್ಮಿ ಕೊಡ್ತಾರೆ ಅಂತ ಒಬ್ಬರು ಕೇಳಿದ್ದಾರೆ. ಬ್ರೋ ಹೇಳೋಕ್ಕೆ ಇಷ್ಟಪಡ್ತೀನಿ, ಇದೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಸುಮ್ಮನೆ ಗಾಳಿ ಮಾತು ಹರಡಿಸಿರೋದು. ಹಾಂ, ಎಲ್ಲ ಒಂದು ಕಡೆ ಸಾವಿರಕ್ಕೆ ಒಬ್ಬ ಯಾರಾದರೂ ಹಣೆ ಬರ ಸರಿ ಇಲ್ಲ ಅಂದರೆ ಇಂಥ ಒಬ್ಬ ಕಸ್ಟಮರ್ ಗಂಟು ಬೀಳ್ತಾನೆ, ಓಕೆನಾ? ಯಾರೋ ಒಬ್ಬ ಸಾವಿರಕ್ಕೊಬ್ಬ ಲೇಟಾಗಿ ಡೆಲಿವರಿ ಕೊಟ್ವಿ ಅಂದರೆ ಬಾಯಿ ಬಂದಂಗೆ ಬೈತಾನೆ, ಇಲ್ಲ ಅಂದರೆ ಕಂಪ್ಲೇಂಟ್ನ ರೈಸ್ ಮಾಡ್ತಾನೆ ಅಷ್ಟೇ. ಅದು ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಬೈದ ಅಂತಂದರೆ ಫಾರ್ ಎಕ್ಸಾಂಪಲ್ ನೀವೇನಾದರೂ ಶುರು ಮಾಡಿದಿರ ಜಾಬು, ಲೇಟ್ ಡೆಲಿವರಿ ಮಾಡ್ದೆ ಬೈದ ಅಂದರೆ ಒಂದೇ ಮಾತು ಹೇಳಬೇಕು, ನೀನು ನನಗೇನು ಹೇಳ್ಬೇಡಪ್ಪ, ನನಗೆ ಆರ್ಡ್ರ್ ಬಂತು ತನ್ನ ಕೋಟೆ ನಿಂದು ಏನೇ ಇದ್ರು ಕಸ್ಟಮರ್ ಕೇರ್ ಕಾಲ್ ಮಾಡಿಬಿಟ್ಟು ಕಂಪ್ಲೇಂಟ್ ರೈಸ್ ಮಾಡ್ಕೊ, ಅದಕ್ಕೆ ಬಿಟ್ಟು ನನ್ನ ಜೊತೆ ಮಾತಾಡಬೇಡ ಅಂತ ಹೇಳ್ಬಿಟ್ಟು ಬರ್ತಾ ಇರಬೇಕಷ್ಟೇ.
ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಒಂದು ಆರ್ಡ್ರಿಗೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ರೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಅವ್ನು ಯಾವನೋ ಒಬ್ಬ ನೂರು ಸಾವಿರಕ್ಕೊಬ್ಬ ಇರ್ತಾನಂತ ಅವ್ನು, ಅಂಥವನ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ಜೀವನ ಮಾಡೋಕ್ಕಾಗತ್ತಾ? ಕರೆಕ್ಟ್ ಅಲ್ವಾ? ಬಿಟ್ಟಾಕಿ ಹೋಗಲಿ. ಈಗ ಕ್ವಶನ್ ನಂಬರ್ ಸೆವೆನ್ ಕಡೆ ಹೋಗೋಣ, ಓಕೆನಾ? ಬ್ರೋ, ಆರ್ಡ್ರ್ಗಳನ್ನು ಎಷ್ಟು ದೂರ ಕೊಡ್ತಾರೆ ಹೇಳಿ ಬ್ರೋ. ಆರ್ಡರ್ಗಳು ಒಂದು ಝೋನ್ ಅಂತ ಇರುತ್ತೆ. ನೀವು ಡ್ಯೂಟಿ ಶುರು ಮಾಡ್ತೀರಾ, ರಿಜಿಸ್ಟರ್ ಮಾಡೋ ಟೈಮಲ್ಲಿ ನೀವು ಎಲ್ಲಿ ಕೆಲಸ ಮಾಡ್ತೀರಾ, ಯಾವ ಝೋನಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತ ಕೇಳ್ತಾರೆ. ತೋರಿಸ್ತಾರೆ ನಿಮಗೆ ಝೋನ್ಗಳೆಲ್ಲ ತೋರಿಸ್ತಾರೆ. ನೀವು ಯಾವ ಝೋನ್ ಬೇಕು ಅಂದರೆ ನಿಮ್ಮ ನಿಯರ್ ಬೈ ನಿಮ್ಮ ಮನೆ ಹತ್ರ ಇರೋ ಝೋನನ್ನು ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು, ಸರಿನಾ? ಆ ಝೋನ್ ಬಂದುಬಿಟ್ಟು ಎಂಟರಿಂದ ಹನ್ನೆರಡು ಕಿಲೋಮೀಟ್ರ್ ಹತ್ತತ್ರ ಇರುತ್ತೆ, ಹಿಂಗೆ ಉದ್ದ ಇರುತ್ತೆ, ಎಂಟರಿಂದ ಹನ್ನೆರಡು ಕಿಲೋಮೀಟ್ರು, ಸರಿನಾ? ಒಂದು ಸೆಕೆಂಡ್ ನಾನು ಅಪ್ಲಿಕೇಶನ್ ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಒಂದು ಸೆಕೆಂಡು. ಓಕೆ ಓಕೆ ಇದು ನನ್ನ Swiggy ಅಪ್ಲಿಕೇಶನು. ಝೋನ್ ತೋರಿಸ್ತೇನೆ ನೋಡಿ ಎಷ್ಟಂತ, ಹೆಂಗಿರುತ್ತೆ ಝೋನ್ ಅಂತ. ಲೋಡಿಂಗ್ ಆಗ್ತಾಯಿದೆ, ಒಂದು ಸೆಕೆಂಡು. ಓಪನ್ ಆಯಿತು ಈಗ, ಓಕೆನಾ? ಝೋನ್ ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಬಾಕ್ಸ್ ಥರ ಕೊಟ್ಟಿದ್ದಾರೆ ಮ್ಯಾಪ್ದು. ನೋಡಿ, ಇಲ್ಲಿ ಕ್ಲಿಕ್ ಮಾಡಿದಾಗ, ಓಕೆನಾ, ಅಪ್ಲೈಯಿಂಗ್ the demanding area, ನೋಡಿ ಈ ಥರ ಮ್ಯಾಪ್ ಬರುತ್ತೆ. ಝೋನ್ ಅಂದರೆ ಇದು ನಾನು ಕೆಲಸ ಮಾಡುವಂತಹ ಝೋನು, ಸರಿನಾ? ಇಷ್ಟು ಝೋನ್ ನನಗೆ ಕೊಟ್ಟಿರ್ತಾರೆ. ಈ ಝೋನ್ ಬಂದುಬಿಟ್ಟು ಒಂದು ಎಂಟರಿಂದ ಹತ್ತು ಹನ್ನೆರಡು ಕಿಲೋಮೀಟ್ರ್ ಅಷ್ಟು ಇರುತ್ತೆ. ಈ ಝೋನ್ ಒಳಗಡೆ ಇದ್ದರೆ ಮಾತ್ರ ಆರ್ಡರ್ ಬರುತ್ತೆ. ಹಂಗಂದ್ಬಿಟ್ಟು ಈ ಝೋನ್ ಒಳಗಡೆ ಮಾತ್ರ ಆರ್ಡರ್ ಕೊಡ್ತಾರೆ ಅಂತ ಅನ್ಕೊಳ್ಳೋಂಗಿಲ್ಲ. ಯಾಕಂದರೆ ಕೆಲವೊಂದು ಸಲ ಝೋನಿಂದ ಹೊರಗೆ ಹತ್ತತ್ತು ಹದಿನೈದು ಹದಿನೈದು ಕಿಲೋಮೀಟ್ರ್ ಓಡಾಡಿಸ್ತಾರೆ. ಬಟ್ ಅರ್ನಿಂಗು ಕೂಡ ಹಾಗೆ ಕೊಡ್ತಾರೆ, ತಲೆ ಕೆಡಿಸ್ಕೋಬೇಕಾಗಿಲ್ಲ. ನನಗೆ ಎಷ್ಟೋ ಸಲ ಆ ಝೋನಿಂದ ಔಟ್ಸೈಡ್ ಬಂದಿತ್ತು ಹದಿನಾಲ್ಕು ಕಿಲೋಮೀಟ್ರ್ ಲಾಂಗ್. ನನಗೆ ಎಲ್ಲಕ್ಕಿಂತ ಜಾಸ್ತಿ ದೂರ ಬಿದ್ದಿರೋ ಆರ್ಡರ್ ಅಂದರೆ ಹದಿನಾಲ್ಕು ಕಿಲೋಮೀಟ್ರು. ಆ ಹದಿನಾಲ್ಕು ಕಿಲೋಮೀಟ್ರಿಗೆ ಆ ಹದಿನಾಲ್ಕು ಕಿಲೋಮೀಟ್ರ್ ಆರ್ಡ್ರಿಗೆ ನನಗೆ ಅರ್ನಿಂಗ್ ಕೊಟ್ಟಿದ್ದು ಇನ್ನೂರ ಇಪ್ಪತ್ತು ರೂಪಾಯಿ. ಹದಿನಾಲ್ಕು ಕಿಲೋಮೀಟ್ರ್ ಹೋಗಬೇಕು, ಹದಿನಾಲ್ಕು ಕಿಲೋಮೀಟ್ರ್ ಬರಬೇಕು, ಅಂದರೆ ಎಷ್ಟು ಅಲ್ಲಿಗೆ ಇಪ್ಪತ್ತೆಂಟು ಕಿಲೋಮೀಟ್ರಿಗೆ ಇನ್ನೂರ ಇಪ್ಪತ್ತು ರೂಪಾಯಿ ನನಗೆ ಕೊಟ್ಟಿದ್ದಾರೆ. ಏನೂ ಮೋಸ ಇಲ್ಲ. ಆರ್ಡ್ರ್ ಝೋನ್ ಹೊರಗಡೆ ಕೊಟ್ಟರು ಕೂಡ ಕೊಟ್ಟರು ಕೂಡ ಒಳ್ಳೆ ಅರ್ನಿಂಗ್ ಇದೆ, ಯಾರೂ ತಲೆ ಕೆಡಿಸ್ಕೋಬೇಡಿ, ಓಕೆನಾ? ಈಗ ನೆಕ್ಸ್ಟ್ ಕ್ವಶನ್ ನಂಬರ್ ಒಂದು ಸೆಕೆಂಡ್, ಎಷ್ಟು ಕ್ವಶನ್ ನಂಬರ್? ಓಕೆ ಒಂಬತ್ತು. ಬ್ರೋ, ನನ್ನ ಹತ್ರ ಡಿ ಎಲ್ ಇಲ್ಲ, ಡಿ ಎಲ್ ಇಲ್ಲ ಅಂದರೂ Swiggy ಕೆಲಸ ಮಾಡಬಹುದಾ? ಆವಾಗಲೇ ಹೇಳಿದೆ, ಡಿ ಎಲ್ ಇಲ್ಲ ಅಂದರೂ ಕೂಡ Swiggy ಕೆಲಸ ಮಾಡ್ಬೋದು. ಹೆಂಗಂತ ಅದಕ್ಕೂ ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ತಲೆನೇ ಕೆಡಿಸ್ಕೋಬೇಡಿ, ಓಕೆನಾ? ನೆಕ್ಸ್ಟು ಹತ್ತನೇ ಕ್ವಶನು, ಬ್ರೋ ನನ್ನ ಹತ್ರ ಬೈಕ್ ಇಲ್ಲ, Swiggy ಕೆಲಸ ಮಾಡ್ಬೋದು? ತಿರ್ಗಾ ಅದೇ ಕ್ವಶನ್. ಓಕೆ, ಪರವಾಗಿಲ್ಲ. ನಿಮ್ಮ ಹತ್ರ ಡಿ ಎಲ್ ಇಲ್ಲ, ಗಾಡಿ ಇಲ್ಲ ಅಂದರೂ ಕೂಡ ನೀವು Swiggy ಕೆಲಸ ಮಾಡ್ಬೋದು. ಹೆಂಗೆ ಕೆಲಸ ಮಾಡ್ಬೋದು ಅಂತ ಅದಕ್ಕೂ ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಇನ್ನೊಂದು ಸಲ ಹೇಳ್ತೀನಿ. ಡಿ ಎಲ್ಲು ಗಾಡಿ ಇಲ್ಲ ಅಂದರೂ ಪರವಾಗಿಲ್ಲ, ನಿಮಗೆ ರೆಂಟ್ಗೆ ಅಂತಲೇ ಎಲೆಕ್ಟ್ರಿಕಲ್ ಬೈಕ್ಸ್ ಸಿಗ್ತವೆ. Swiggy ಅವರೇ ಎಲೆಕ್ಟ್ರಿಕಲ್ ಬೈಕ್ಗಳನ್ನ ಕೊಡ್ತಾರೆ. ಆ ಎಲೆಕ್ಟ್ರಿಕಲ್ ಬೈಕ್ ಡಿಪಾರ್ಟ್ಮೆಂಟ್ ಅವರೇ ನಿಮಗೆ, ಆಫೀಸ್ ಅವರೇ ನಿಮಗೆ Swiggy I ಡಿನ ಕ್ರಿಯೇಟ್ ಮಾಡಿ ವಿತೌಟ್ ಡಿ ಎಲ್, ವಿತೌಟ್ ಗಾಡಿ, ಗಾಡಿನೂ ಅವ್ರದ್ದೇ ಇರುತ್ತೆ, ಡಿ ಎಲ್ ಏನು ಅವಶ್ಯಕತೆ ಇಲ್ಲ. ಎಲೆಕ್ಟ್ರಿಕಲ್ ಗಾಡಿಗೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತು. ಎಲೆಕ್ಟ್ರಿಕಲ್ ಗಾಡಿ ಓಡಿಸ್ತೀನಿ ಅಂದರೆ ನಿಮಗೆ ಡಿ ಎಲ್ ಕೇಳೋದಿಲ್ಲ ಪೊಲೀಸರು. ಮೇನ್ ಬೇಕಾಗಿರೋದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಇದ್ದರೆ ಸಾಕು. ಗಾಡಿ ಇಲ್ಲ ಅಂದವ್ರಿಗೆ, ಗಾಡಿ ಡಿ ಎಲ್ ಇಲ್ಲ ಅಂದಂಥವ್ರಿಗೆ, ಡಿ ಎಲ್ ಇತ್ತು ಅಂದರೆ ನಿಮಗೆ ಗಾಡಿ ಏನಾದರೂ ನೀವು ರೆಂಟಿಗೆ ತೊಗೊಳಕ್ಕೆ ಹೋಗ್ತೀನಿ ಅಂದರೆ ತುಂಬ ಕಮ್ಮಿ ರೇಟ್ಗೆ ನಿಮಗೆ ಗಾಡಿ ರೆಂಟಿಗೆ ಕೊಡ್ತಾರೆ.
ಆ ಅದ್ರ ಬಗ್ಗೆನೂ ಕೂಡ ಒಂದು ಡಿಕ್ಲೇರ್ ಆಗಿ ವೀಡಿಯೋ ಮಾಡಿ ಹಾಕ್ತೀನಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಟೈಮ್ ಕೊಡಿ, ಓಕೆನಾ? ಸೊ ಇಷ್ಟು ಕ್ವಶನ್ನ ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೆ, ಯಾವುದು ಕ್ವಶನ್ನ ನಾನು ಬಿಟ್ಟಿಲ್ಲ ಅನ್ಕೋತೀನಿ. ಓಕೆ ಬ್ರೋ, Swiggy ಯಲ್ಲಿ ಅರ್ನಿಂಗು ಅವ್ರ ಹಾಂ ಓಕೆ, ಇನ್ನೊಂದು ಕ್ವಶನ್ ಬಿಟ್ಟೆ, ಸಾರಿ, ನಾನು ಎಂಟನೇ ಕ್ವಶನ್ ಬಿಟ್ಟೆ, ಏಳನೇಯಿಂದ ಡೈರೆಕ್ಟ್ ಒಂಬತ್ತಕ್ಕೆ ಹೋಗ್ಬಿಟ್ಟೆ. ಬ್ರೋ ಒಂದು second bro, R one bro, Swiggy ಯಲ್ಲಿ ಅರ್ನಿಂಗ್ ಜಾಸ್ತಿನಾ ಝೊಮ್ಯಾಟೊದಲ್ಲಿ ಅರ್ನಿಂಗ್ ಜಾಸ್ತಿನಾ ಅಂತ ಕೇಳಿದ್ದಾರೆ. ಈ ಕ್ವಶನು ಕೂಡ ತುಂಬ ಅಂದರೆ ತುಂಬ ಸಲ ಬಂದಿದೆ ನನಗೆ. ಈಗ ನಾನು Swiggy ಮಾಡ್ತೀನಿ, ನನ್ನ ಫ್ರೆಂಡ್ ಒಬ್ಬ ಝೊಮ್ಯಾಟೊ ಮಾಡ್ತಾನೆ, ಅವನು ಜಾಸ್ತಿ ದುಡಿಯಲ್ಲ, ನಾನೇನು ಅವನಕ್ಕಿಂತ ಜಾಸ್ತಿ ದುಡಿಯಲ್ಲ, ಇಬ್ಬರು ಒಂದು ಲಿಮಿಟಲ್ಲೇ ದುಡಿತೀವಿ, ಅಷ್ಟೇ ಆರ್ಡ್ರ್ ಆಗ್ತವೆ, ಒಂದು ಒಂದು ಆರ್ಡ್ರ್ ಹಿಂದೆ ಮುಂದೆ ಆಗ್ಬೋದು ಅಷ್ಟೇ. ಬಟ್ ಎಲ್ಲದರಲ್ಲೂ ಒಂದೇ ಕೊಡ್ತಾರೆ. ಆದರೆ ನಾರ್ಮಲ್ ಟೈಮಲ್ಲಿ Swiggy ಲಿ ನಾರ್ಮಲ್ ಟೈಮಲ್ಲಿ ಒಂದು ಸೆಕೆಂಡ್ ಇರಿ, ಅದನ್ನು ತೋರಿಸ್ಬಿಡ್ತೀನಿ. ನಾರ್ಮಲ್ ಟೈಮ್ ಅಂದರೆ ನೋಡಿ, ಇಲ್ಲಿ ಅಪ್ಲಿಕೇಶನ್ ಓಪನ್ ಮಾಡ್ತೀನಿ ನಾನು. ಇವತ್ತು ನಾನು ಪಾರ್ಟ್ ಟೈಮ್ ಮಾಡ್ಕೊಂಬಂದಿದ್ದೀನಿ, ಓಕೆನಾ? ಒಂದು ಸೆಕೆಂಡ್ ಇರಿ, ಇದು ನನ್ನ ಸ್ಕ್ರೀನ್ ನೋಡ್ತಾ ಇದ್ದೀರಾ ನೀವು. ಆರ್ಡರ್ಸು ಹನ್ನೊಂದು ಆರ್ಡ್ರ್ ಹೊಡೆದಿದ್ದೀನಿ ಇವತ್ತು ನಾನು. ಒಂದು ಸೆಕೆಂಡ್ ಇರಿ. ಓಕೆ, ಮಲ್ಟಿ ಬೇಡ. ಇಲ್ಲಿ ನೋಡಿ, ಇಲ್ಲಿ ಗೌಡ್ರ ಅದೇನದು ಹೋಟೆಲ್ ಗೌಡ್ರ ಮನೆ ಅಂತ ಇದೆಯಲ್ಲ, ಓಪನ್ ಮಾಡ್ತೀನಿ ನೋಡಿ. ಹತ್ತೊಂಬತ್ತನೇ ತಾರೀಕು ಮಾಡಿರೋದು ನಾನು, ಅಂದರೆ ಇವತ್ತೇ ಮಾಡಿರೋದು. ನಾನು ಇವತ್ತು ವೀಡಿಯೋ ಮಾಡ್ತೀನಿ, ವೀಡಿಯೋ ಒಂದು ಮೂರು ನಾಲ್ಕು ದಿನ ಬಿಟ್ಟು ಅಪ್ಲೋಡ್ ಮಾಡ್ಬೋದು, ಓಕೆನಾ? ನೋಡಿ, ಡಿಸ್ಟೆನ್ಸ್ ಬಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾನೆ ನಾಲ್ಕು ಪಾಯಿಂಟ್ ನಾಲ್ಕು ಕಿಲೋಮೀಟ್ರ್ ಅಂತ. ಫೋರ್ ಪಾಯಿಂಟ್ ಫೋರ್ ಕಿಲೋಮೀಟ್ರ್ ನಾನು ಹದಿನೈದು ನಿಮಿಷಕ್ಕೆ ಡೆಲಿವರಿ ಮಾಡಿದ್ದೆ. ಹದಿನೈದು ನಿಮಿಷಕ್ಕೆ ಡೆಲಿವರಿ ಮಾಡಿದ್ದಕ್ಕೆ ನನಗೆ ಟ್ರಾವೆಲ್ ಪೇ ಎಷ್ಟು ಕೊಟ್ಟಿದ್ದಾನೆ ಇಲ್ಲಿದೆ ನೋಡಿ, ಮೂವತ್ತೆರಡು ರೂಪಾಯಿ. ಅಂದರೆ ನಾಲ್ಕೂವರೆ ಕಿಲೋಮೀಟ್ರಿಗೆ ಮೂವತ್ತೆರಡು ರೂಪಾಯಿ ಕೊಟ್ಟಿದ್ದಾನೆ. ಅಂದರೆ ಇದು ನಾರ್ಮಲ್ ಡೇದಲ್ಲಿ, ಅಂದರೆ ಮಧ್ಯಾಹ್ನ lunch time, lunch lunch time ಬಿಟ್ಟು ಅಂದರೆ ಟೈಮಿಂಗ್ ಹೇಳ್ಬಿಡ್ತೀನಿ ಡೈರೆಕ್ಟಾಗಿ ನಿಮ್ಗೆ ಅರ್ಥ ಆಗೋ ಹಂಗೆ, ನಾಲ್ಕು ಗಂಟೆಯಿಂದ ಏಳು ಗಂಟೆ ತನಕ. ನೀವೇನಾದರೂ ನಾಲ್ಕು ಗಂಟೆಯಿಂದ ಹಾಂ ನಾಲ್ಕು ಗಂಟೆಯಿಂದ ಏಳು ಗಂಟೆ ತನಕ ಅಂದ್ಕೊಳ್ಳಿ, ಅಂಥ ಟೈಮಲ್ಲಿ ಏನು ಬೋನಸ್ಸು ಇರೋಲ್ಲ, ಎಕ್ಸ್ಟ್ರಾ ಬೋನಸ್ ಎಕ್ಸ್ಟ್ರಾ ಪರ್ ಆರ್ಡರ್ಗೆ ಇಷ್ಟು ಎಕ್ಸ್ಟ್ರಾ ಅಂತ ಕೊಡ್ತಾನೆ, ಅದನ್ನು ಇರೋದಿಲ್ಲ. ಏನೂ ಇಲ್ಲ ಅಂದರೆ ಪರ್ ಆರ್ಡರ್ಗೆ ಇಷ್ಟು ಕೊಡ್ತಾನೆ. ಅಂದರೆ ನಾಲ್ಕೂವರೆ ಕಿಲೋಮೀಟ್ರಿಗೆ ಎಷ್ಟಾಯಿತು, ಮೂವತ್ತೆರಡು ರೂಪಾಯಿ ಆಯಿತು. ಅಂದರೆ ಅಲ್ಲಿಗೆ ಕಿಲೋಮೀಟ್ರಿಗೆ ಎಷ್ಟಾಯಿತು ಅಂತ ನೀವೇ ಲೆಕ್ಕ ಹಾಕ್ಕೊಳ್ಳಿ. ಬಟ್ ಝೊಮ್ಯಾಟೊದಲ್ಲಿ ಆ ಥರ ಇಲ್ಲ. ಝೊಮ್ಯಾಟೊದಲ್ಲಿ ಪರ್ಫೆಕ್ಟಾಗಿ ಒಂದು ಕಿಲೋಮೀಟ್ರಿಗೆ ಕಮ್ಮಿ ಅಂದರೆ ಹತ್ತು ರೂಪಾಯಿ ತನಕ ಕೊಡ್ತಾನೆ, ಪರ್ ಕಿಲೋಮೀಟ್ರ್ ಹತ್ತು ರೂಪಾಯಿ ಕೊಡ್ತಾನೆ. Swiggy ಲಿ ಲೆಕ್ಕ ಮಾಡಿದ್ರೆ ಇದು ತುಂಬ ಕಮ್ಮಿ ಆಯಿತು. ಇಲ್ಲಿ ನೋಡಿ, ಇವತ್ತು ನಾನು ಮಾಡಿದ್ದಕ್ಕೆ ಮಳೆ ಮೋಡ ಅಲ್ವಾ, ಸೊ ಮಳೆ ಮೋಡ ಇರೋ ಕಾರಣ ನಾಲ್ಕೂವರೆ ಕಿಲೋಮೀಟ್ರಿಗೆ ನೂರ ಎಂಟು ರೂಪಾಯಿ ಕೊಟ್ಟಿದ್ದಾನೆ ಅಲ್ವಾ. ನೂರ ಎಂಟು ರೂಪಾಯಿ ಹೆಂಗೆ ಹೆಂಗೆ ಬಂತು ಅಂತ ಹೇಳ್ತೀನಿ ಈಗ ನೋಡಿ. ರೇನ್ ಸರ್ಜ್ ಅಂತ ಇದೆ ಇಲ್ಲಿ. ಈ ರೇನ್ ಸರ್ಜ್ ಮಳೆ ಇರೋ ಕಾರಣದಿಂದಾಗಿ ಮೂವತ್ತು ರೂಪಾಯಿ ಸರ್ಜ್ ಕೊಟ್ಟಿದ್ದಾನೆ. ಅದು ಬಿಟ್ಟರೆ ಸರ್ಜ್ ಬೋನಸ್ಸು, ಸರ್ಜ್ ಬೋನಸ್ ಇವೆರಡು ಮಳೆಯಿಂದನೇ ನನಗೆ ಬೋನಸ್ ಕೊಟ್ಟಿರೋದು. ಮಳೆ ಇರೋ ಕಾರಣದಿಂದಾಗಿ ಮೂವತ್ತು ರೂಪಾಯಿ ಪ್ಲಸ್ ನಲವತ್ತಾರು ರೂಪಾಯಿ ಇವೆರಡು ಸೇರಿ ಪ್ಲಸ್ ನಂದು ಟ್ರಾವೆಲ್ ಪೇ, ಈ ಮೂರು ಸೇರಿ ನನಗೆ ನಾಲ್ಕೂವರೆ ಕಿಲೋಮೀಟ್ರಿಗೆ ಇವತ್ತು ಕೊಟ್ಟಿರೋ ಅರ್ನಿಂಗ್ ಅಂದರೆ ನೂರ ಎಂಟು ರೂಪಾಯಿ ನಾಲ್ಕೂವರೆ ಕಿಲೋಮೀಟ್ರಿಗೆ. ಅಷ್ಟೇ ಅಲ್ಲ, ಶೆಕೆ ಇನ್ನೊಂದು ಆರ್ಡ್ರ್ ತೋರಿಸ್ತೀನಿ ರೀ, ಓಕೆನಾ.
ಈಗ ಇನ್ಸ್ಟಾಮಾರ್ಟ್ ನೋಡ್ತಾ ಇದ್ದೀರಾ, ಈ ಇನ್ಸ್ಟಾಮಾರ್ಟ್ ಇದೆ ನೋಡಿ ನೋಡಿ ಆರು ಪಾಯಿಂಟ್ ಆರು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ಡೆಲಿವರಿನ ನಾನು ಕೊಟ್ಟಿದ್ದೀನಿ. ಅರ್ನಿಂಗ್ ಕೊಟ್ಟಿರೋದೆಷ್ಟು? ಹಾಳಾದವನು ಬರೀ ನಲವತ್ತ್ನಾಲ್ಕು ರೂಪಾಯಿ ಕೊಟ್ಟಿದ್ದಾರೆ. Swiggy ಡೆಲಿವರಿ ಬಾಯ್ಸ್ಗಳಿಗೆ ಬೇಜಾರಾಗುವಂಥ ವಿಷಯ ಅಂದರೆ ಇನ್ಸ್ಟಾ ಇನ್ಸ್ಟಾಮಾರ್ಟ್ ಆರ್ಡರ್ ಮಾತ್ರ ಬರೋಕ್ಕೆ ಹೋಗ್ಬಾರ್ದು. ಇನ್ಸ್ಟಾಮಾರ್ಟ್ ಆರ್ಡರ್ ಬಂತು ಅಂದರೆ ಬೇಜಾರಾಗಿ ಹೋಗ್ಬಿಡ್ತಾರೆ, ಕೆಲಸದ ಮೇಲಿಂದ ಮೂಡೇ ಹೋಗ್ಬಿಡ್ತದೆ. ಯಾಕಂದರೆ ನೀವು ನೋಡ್ಬೋದು ಇಲ್ಲಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ನಾನು ಆರ್ಡರ್ ಡೆಲಿವರಿ ಮಾಡಿದ್ದೀನಿ, ಕೊಟ್ಟಿರೋದು ನಲವತ್ತ್ನಾಲ್ಕು ರೂಪಾಯಿ. ಹಿಂಗಾದ್ರೆ ಯಾವನ್ ಕೆಲಸ ಮಾಡ್ತಾನೆ ಹೇಳಿ? Swiggy ಅವ್ರದ್ದು ಈ ಪಾಡು. ಬಟ್ Swiggy ಲಿ ಎನಿ ಟೈಮು ಪರ್ ಆರ್ಡರ್ಗೆ ಎಷ್ಟು ಎಕ್ಸ್ಟ್ರಾ ಅಂತ ನಡೀತಾ ಇರುತ್ತೆ. ಒಂದು ಸೆಕೆಂಡ್ ಇರಿ, ಒಂದು ಸೆಕೆಂಡ್ ಇರಿ, ತೋರಿಸ್ತೀನಿ ಪರ್ ಆರ್ಡರ್ಗೆ ಎಷ್ಟು ಎಕ್ಸ್ಟ್ರಾ ಅಂತ ಹೆಂಗಿರುತ್ತೆ ಅಂತ. ಓಕೆ ನೋಡಿ, ಈಗ ಮಳೆ ಇಲ್ಲ, ನಾರ್ಮಲ್ ಇದೆ. ಓಕೆನಾ? ಇದು ನಾರ್ಮಲ್ ಟೈಮು, ಅಂದರೆ ಈಗ ಡಿನ್ನರ್ ಟೈಮ್ ಶುರು ಆಗುತ್ತೆ. ಓಕೆನಾ? ನೋಡಿ, ಪರ್ ಆರ್ಡರ್ಗೆ ಫಾರ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಅಂತ ಕೊಟ್ಟಿದ್ದಾನೆ. ಅಂದರೆ ಈ forty percent extra and travel pay, order pay ಎರಡೂ ಸೇರಿ ಕಮ್ಮಿ ಅಂದರೂ ಪರ್ ಆರ್ಡರ್ಗೆ ಪರ್ ಕಿಲೋಮೀಟರ್ಗೆ ಹನ್ನೆರಡರಿಂದ ಹದಿಮೂರು ರೂಪಾಯಿ ಆಗುತ್ತೆ. ಅರ್ಥ ಆಯ್ತಾ? ಈ ಎನಿ ಟೈಮ್ ಇದು ಇದ್ದೇ ಇರುತ್ತೆ. ಯಾವಾಗಲೂ ಒಂದು ಸಲ ಟೈಮ್ ಸರಿ ಇಲ್ಲ ಅಂದರೆ ಒಂದೊಂದು ಸಲ ಇರೋದಿಲ್ಲ. ಎನಿ ಟೈಮ್ ಇದು ಮಾತ್ರ ಇರುತ್ತೆ. ಹೇಳಬೇಕು ಅಂದರೆ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, ಸುಮ್ಮನೆ ಸುತ್ತಿ ಸುತ್ತಿ ಬರೋದು ಬೇಡ, ವೀಡಿಯೋ ತುಂಬ ಉದ್ದ ಆಗ್ತಾಯಿದೆ. Swiggy ಲಿ ಅರ್ನಿಂಗ್ ಜಾಸ್ತಿನ, ಝೊಮ್ಯಾಟೊದಲ್ಲಿ ಅರ್ನಿಂಗ್ ಜಾಸ್ತಿನ ಅಂತ ಕೇಳ್ತಿರಲ್ಲ, ಹಂಡ್ರೆಡ್ ಪರ್ಸೆಂಟು Swiggy ಲಿ ಅರ್ನಿಂಗು ನಾನು ನೋಡೋ ಪ್ರಕಾರ Swiggy ಲಿ ಜಾಸ್ತಿ, ಝೊಮ್ಯಾಟೊದಲ್ಲಿ ಕಮ್ಮಿ. ಯಾಕಂದರೆ ಪರ್ ಆರ್ಡರ್ಗೆ ಹತ್ತು ರೂಪಾಯಿ ಫಿಕ್ಸ್ ಇರುತ್ತೆ. ಬಟ್ ಇಲ್ಲಿ ಹಂಗಲ್ಲ, ಇಲ್ಲಿ forty percent extra, forty five percent extra, fifty percent extra, eighty percent extra ಅಂತ ಕೊಟ್ಟಿರ್ತಾನೆ. ಅಲ್ಲಿ ನಮಗೆ ಪರ್ ಕಿಲೋಮೀಟರ್ಗೆ ಜಾಸ್ತಿ ಆಗುತ್ತೆ ಅಷ್ಟೇ, ಯಾರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಓಕೆ, ಸ್ಟಾರ್ಟಿಂಗಲ್ಲೇ ಕೇಳಿದರೆ ಬ್ರೋ Swiggy ಲಿ ಫುಲ್ ಟೈಮ್ ಮಾಡಿದ್ರೆ ಎಷ್ಟು ದುಡಿಬೋದು, ಪಾರ್ಟ್ ಟೈಮ್ ಮಾಡಿದ್ರೆ ಎಷ್ಟು ದುಡಿಬೋದು ಅಂತ ಕೇಳಿದರೆ ಕತ್ಲಾಗ್ತಾ ಇದೆ, ಆದಷ್ಟು ಬೇಗ ಬೇಗ ಮುಗಿಸ್ಬಿಡ್ತೀನಿ, ಯಾಕಂದರೆ ಕಾಣಿಸೋದಿಲ್ಲ. ಓಕೆನಾ? ನೋಡಿ, ಒಂದು ಸೆಕೆಂಡ್ ಇರಿ, ತೋರಿಸೇ ಬಿಡ್ತೀನಿ ಲೈವ್ ಆಗಿ ಎಷ್ಟು ದುಡಿತೀನಿ, ಪಾರ್ಟ್ ಟೈಮ್ ಮಾಡಿದ್ರೆ ಎಷ್ಟು ಬರುತ್ತೆ, ಫುಲ್ ಟೈಮ್ ಮಾಡಿದ್ರೆ ಎಷ್ಟು ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ಓಕೆನಾ? ಇದು ನನ್ನ, ಇದು ನೋಡ್ತಾ ಇದ್ದೀರಲ್ಲ, ಇದು ನನ್ನ Swiggy page, Swiggy application page. ಓಕೆನಾ? ಇಲ್ಲಿ ಕೆಳಗಡೆ ಅರ್ನಿಂಗ್ ಅಂತ ಇದೆ ನೋಡಿ, ಅರ್ನಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ತೋರಿಸ್ಬಿಡುತ್ತೆ. ಓಕೆನಾ? ಇದು ನಂದು ಫುಲ್ ವೀಕ್ ಇದು ಬಂದು ಅರ್ನಿಂಗ್ ಬಂದಿರೋದು ಇಲ್ಲಿ ನೋಡಿ. ಇವತ್ತು ಸಂಡೇ, ನಾನು ವೀಡಿಯೋ ಮಾಡ್ತಿರೋದು ಹತ್ತೊಂಬತ್ತನೇ ತಾರೀಕು ಸಂಡೇ ಜನವರಿ. ಇವತ್ತು ನಾನು ಡ್ಯೂಟಿ ಮಾಡ್ಕೊಂಬಂದಿರೋದು, ಪಾರ್ಟ್ ಟೈಮ್ ಮಾಡ್ಕೊಂಬಂದಿರೋದು. ನಾನು ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಕೆಲಸ ಮಾಡ್ಕೊಂಬಂದಿರೋದು. ಫೋರ್ ಅವರ್ ಟೆನ್ ಮಿನಿಟ್ಸ್ ಅಂತ ನೋಡ್ತಾ ಇದ್ದೀರಾ. ಫೋರ್ ಅವರ್ ಟೆನ್ ಮಿನಿಟ್ಸ್ಗೆ ನಾನು ದುಡ್ಕೊಂಡಿರೋದು ಆರುನೂರ ನಲ್ವತ್ತೆರಡು ರೂಪಾಯಿ. ಆರುನೂರ ನಲ್ವತ್ತೆರಡು ರೂಪಾಯಿ ನಾನು ಇವತ್ತು ಅರ್ನಿಂಗ್ ಮಾಡಿದ್ದು ಪಾರ್ಟ್ ಟೈಮಲ್ಲಿ. ಅರ್ಥ ಆಯ್ತಲ್ವಾ? ನೋಡಿ, ಇನ್ನೊಂದು ದಿನ ತೋರಿಸ್ತೀನಿ ರೀ. ಹತ್ತೊಂಬತ್ತನೇ ತಾರೀಕು ಆಯಿತು. ಇಲ್ಲಿ ಹದಿನಾರನೇ ತಾರೀಕು ಕೂಡ ಒಂದು ಪಾರ್ಟ್ ಟೈಮ್ ಮಾಡಿದ್ದೀನಿ. ಇದನ್ನು ನೋಡಿ, ಹದಿನಾರನೇ ತಾರೀಕು ಕೂಡ ಪಾರ್ಟ್ ಟೈಮ್ ಮಾಡಿದ್ದೀನಿ, ಐದುನೂರ ಇಪ್ಪತ್ತೆಂಟು ರೂಪಾಯಿ ದುಡ್ಕೊಂಡಿದ್ದೀನಿ. ಇದರಲ್ಲಿ ಪೆಟ್ರೋಲ್ ಖರ್ಚು ನೂರಿಪ್ಪತ್ತು ನೂರ ಮೂವತ್ತು ರೂಪಾಯಿ ಖರ್ಚಾಗಿರುತ್ತೆ. ಓಕೆನಾ? ಇದು ಪಾರ್ಟ್ ಟೈಮ್ ಆಯ್ತು. ಇವೆರಡು ಪಾರ್ಟ್ ಟೈಮ್ ಆಯಿತು. ಫುಲ್ ಟೈಮು ಒಂದು ದಿವಸ ಮಾಡಿದ್ದೆ. ಯಾವತ್ತು ಹದಿನಾಲ್ಕನೇ ತಾರೀಕು ಫುಲ್ ಟೈಮ್ ಮಾಡಿದ್ದೆ. ಫುಲ್ ಟೈಮ್ ಮಾಡಿದ್ರೆ ಎರಡು ಸಾವಿರದ ಇನ್ನೂರ ಒಂದು ರೂಪಾಯಿ ದುಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಾನ್ನೂರ ಐವತ್ತು ರೂಪಾಯಿ ನಂದು ಪೆಟ್ರೋಲ್ ಖರ್ಚು ತೆಗೀರಿ. ನಾನ್ನೂರ ಐವತ್ತು ತೆಗೆದ್ರೆ ಮಿಕ್ಕಿದ್ದಲ್ಲಿಗೆ ಎಷ್ಟಾಯಿತು? ಸಾವಿರದ ಏಳ್ನೂರ ಐವತ್ತು, ಎಂಟುನೂರ ಐವತ್ತೇನೋ ಆಗುತ್ತೆ. ಕ್ಯಾಲ್ಕುಲೇಟರ್ ತೆಗೆದೆಲ್ಲ ಲೆಕ್ಕ ಮಾಡ್ಕೊಂಡು ಕೂತ್ಕೋಬೇಕಾಗತ್ತೆ. ಅರ್ಥ ಆಯ್ತಲ್ವಾ? ಫುಲ್ ಟೈಮ್ ಮಾಡಿದ್ರೆ ಇಷ್ಟು ದುಡ್ಕೋಬೋದು. ಹಾಫ್ ಪಾರ್ಟ್ ಟೈಮ್ ಮಾಡಿದ್ರೆ ನಾನ್ನೂರು ನಾನ್ನೂರ ಐವತ್ತು ರೂಪಾಯಿಗೆ ಏನೂ ಮೋಸ ಇಲ್ಲ ಗುರು.
ಅರ್ಥ ಆಯ್ತಾ? ಅಷ್ಟೇ. Swiggy ಕೆಲಸ ಮಾಡ್ತೀರಾ ಅಂದರೆ <coughs> ಖಂಡಿತವಾಗ್ಲೂ ಮಾಡಿ, ಒಳ್ಳೆ ಅರ್ನಿಂಗು, ಪಾರ್ಟ್ ಟೈಮು. ಎಷ್ಟೋ ಜನ ಸ್ಟೂಡೆಂಟ್ಸ್, ಫ್ರೆಂಡ್ಸು, ನನ್ನ ಫ್ರೆಂಡ್ಸು ನನ್ನ ಜೊತೆನೇ ಮಾಡ್ತಾಯಿದ್ದಾರೆ. ಸ್ಟೂಡೆಂಟ್ಸ್ಗಳು ಕೂಡ ನನ್ನ ಸಪೋರ್ಟ್ ನನ್ನ ಸಪೋರ್ಟ್ ತಗೊಂಡು ಕೇಳಿಬಿಟ್ಟು ಎಷ್ಟೋ ಜನ ಮಾಡ್ತಾಯಿದ್ದಾರೆ. ಸುಮಾರು ಜನರಿಗೆ, ಒಂದು ಐದಾರು ಜನರಿಗೆ ನಾನೀಗ ಹೇಳ್ಕೊಟ್ಟಿದ್ದೀನಿ, ರಿಜಿಸ್ಟರ್ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದೀನಿ, ಇನ್ನೂ ಮಾಡ್ತಾಯಿದ್ದಾರೆ. ಸೊ ನೀವು ಏನಾದರೂ Swiggy ಕೆಲಸ ಮಾಡಬೇಕು, ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ ನಂದು, ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡ್ಕೊಳ್ಳಿ. ಸೇಮ್ ನನ್ನ ಚಾನಲ್ ಹೆಸರು ಏನಿದೆಯೋ ಅದನ್ನು ಕೂಡ ಸೇಮ್ ಇದೆ, ಅಲ್ಲಿ ಹೋಗ್ಬಿಟ್ಟು ಫಾಲೋ ಮಾಡ್ಕೊಳ್ಳಿ. ಏನಾದರೂ ಇದ್ದರೆ ಮೆಸೇಜ್ ಮಾಡಿ, ಬ್ರೋ ನನಗೆ ಸಪೋರ್ಟ್ ಬೇಕು ಅಂತ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಓಕೆನಾ? ಸೊ ವೀಡಿಯೋ ಹೆಂಗಿತ್ತು ಅಂತ ಅರ್ಥ ಆಯಿತು ಅಲ್ಲ ಅಂತ ನನಗಂತೂ ಗೊತ್ತಿಲ್ಲ, ತಿಳಿದಷ್ಟು ನನಗಿದ್ದಂತ ಇದ್ದಷ್ಟು ನಾಲೆಜನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಮುಂದೆ ಯಾವುದಾದ್ರೂ ಒಂದು ವ್ಲಾಗ್ ವೀಡಿಯೋ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಮುಂದೆ ವ್ಲಾಗ್ ವೀಡಿಯೋ ಮಾಡಿದೆ ಅಂದರೆ ಅದ್ರ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆನಾ? Bye bye, take care, love you all.